ಜಿಂಜ ಕಡೆಟ್ ಕಾಡು ನಾಶ ಆವೊಂದುಂಡು, ತುದೆತ ನೀರು ಮಲಿನ ಆವೊಂದುಂಡು, ಸಮುದ್ರಗು ಮಲಿನ ನೀರುಳು ಪೋದು ಸೇರೊಂದುಂಡು, ಜಿಂಜ ಪ್ರಕೃತಿಗೆ ನಮ್ಮತ್ತಾವರ ಅನ್ಯಾಯ ಆವೊಂದುಂಡು. ಪ್ರತಿ ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಪ್ರಪಂಚ ವಿಶಾಲವಾತುಂಡು. ವಿಶಾಲವಾನ ಪ್ರಪಂಚೋಡು ಮನುಷ್ಯನ ಬದುಕು ಮಾನವೀಯ ಗುಣಕುಳೇನು ಜೀವನೋಡು ಅಳವಡಿಸಾವೊಂದು ಮಾನವೀಯತೆನು ಮೆರೆಪಾ ಒಂದು ಬದುಕುಣ ಒಂಜಿ ಎಡ್ಡೆ ಸಂಸ್ಕಾರ ಇತ್ತನ ಸಂಸ್ಕೃತಿ ನಮ್ಮವು. ಭಾರ್ಗವ ಕ್ಷೇತ್ರ tulunadu ಈ ಮಣ್ಣುಡು ನಮ್ಮ ಪುಟುದು ಬದುಕೊಂದುಳ್ಳ ಅಂದು ಪಂಡ ನಮ್ಮಾತು ಸೌಭಾಗ್ಯವಂತೇರು ಏರ್ಲ ಇಜ್ಜಿ ಪ್ರಪಂಚೋಡು. ಇಡೀ ವಿಶ್ವಡೆ ಗುರುಸ್ಥಾನನ ಪಡೆವೊಂದು ಮಾದರಿಯಾತ ಆದರ್ಶವಾತಿತ್ತನ ಒಂಜಿ ದೇಶ ಉಂಡಡ ಅವು ನಮ್ಮ ಭಾರತ ದೇಶ. ಭಾರತ ದೇಶಗು ಧಾರ್ಮಿಕತೆ ಬೆನ್ನೆಲುಬಾದು ಪುಣವು ರಾಜ್ಯೋಡು ತೂಪಡ ಅವು ಕರ್ನಾಟಕ ರಾಜ್ಯ. ಕರ್ನಾಟಕ ರಾಜ್ಯೋಡು ಮಣ್ಣುದ ಕಣ ಕಣೊಟುಲ ಮನುಷ್ಯರ ರಕ್ತದ ಕಣ ಕಣೊಟುಲ ಧಾರ್ಮಿಕತ ಧಾರ್ಮಿಕತೆ ನಿಲುವುಂಡಡ ಅವು ಈ tulunadu. ಅಂಚಾದಿ tulunadನ್ನು ಪ್ರತಿಯೊರಿಲ ಕೊಂಡಾಡಿಯರು. ಮುಳ್ತ ಸಂಸ್ಕೃತಿ, ಸುಸಂಸ್ಕೃತವಾನ ಜೀವನ, ಸುಖ ದುಃಖ ಸಮನ್ವಯವಾನ ಬದುಕು ಪ್ರತಿ ಒಂಜಿಲ ಆದರ್ಶ. ಮನುಷ್ಯಗ ದುಃಖ ಬನ್ನಗ ಅವೇನು ಎಂಚ ಸಹಿಸಾವಣೋಡು, ಎಂಚ ತಡೆತ್ತೋನೋಡು, ಸುಖ ಬನ್ನಗ ಎಂಚ ಅನುಭವಿಪೋಡು, ಸುಖ ದುಃಖನ ರಡ್ಡನ್ಲ ಅನುಭವಿಪುಣಗ ಭಗವಂತನ ಆರಾಧನೆನು, ಪ್ರಕೃತಿದ ಆರಾಧನೆನು, ಪ್ರಕೃತಿದ ಸಂರಕ್ಷಣೆನು ಮದಪ್ಪಂದೆ ಋಣಮುಕ್ತರಾಯರೆಗ್ ತಾನೆಂಚ ಬದುಕೊಡು ಪಣಪುಣೇನು ನಮ್ಮ ಹಿರಿಯಾಕುಳು ನಂಗೆ ಪಂಡು ಕೊರ್ತೇರು. ಸುರೂಟಾದೆ ನಮ್ಮ ಹಿರಿಯರು ಪ್ರಕೃತಿ ಆರಾಧನೆದ ನಿಲುವುಡು ಸೂರ್ಯದೇವರೇನು ತೂದು ಕೈಮುಗ್ಯರೆ ಪಂಡೆರಡ ಇಡೀ ಪ್ರಕೃತಿಗೆ ಆಯುರ್ವೇದದ ತತ್ವನ ಸಾರನು ಸಾರುಣಂಚಿತ್ತನ ಸ್ತ್ರೀಯರಿಗೆ ಮಾಂಗಲ್ಯದ ಸಂರಕ್ಷಣೆ ಮಲ್ಪುಣ ತುಳಸೀ ದೇವಿನ ಆರಾಧನೆಯನ್ನು ಸುರೂಟು ಪಂಡು ಕೊರಿಯರು. ಇಲ್ಲದ ಜಾಲಡು ತುಳಸಿಗೆ ನೀರು ಪಾಡ್ಲೆಪ್ಪ, ತುಳಸಿಗೆ ಸುತ್ತುಬಲೆ, ಆ ಗಾಳಿನ ಸೇವನೆ ಮಲ್ತೊಂಡ್ಲೆ ಶಾರೀರಿಕವಾನ ಆರೋಗ್ಯ ನಿಕಳೆ ಪ್ರಾಪ್ತಿ ಆಪುಂಡು, ಮಾನಸಿಕ ದೌರ್ಬಲ್ಯ ಉಂಡಡ ನಿವೃತ್ತಿ ಆಪುಂಡು. ಶಾರೀರಿಕ ಆರೋಗ್ಯ ಏತು ಪ್ರಧಾನನ ಆತೇ ಮಾನಸಿಕವಾನ ನೆಮ್ಮದಿಲ ಪ್ರಧಾನ. ಒಂಜಿ ಇಲ್ಲಿ ಎಂಚ ಅಂದು ತೂವೊಡ್ಡ ಇಲ್ಲದ ತುಳಸಿ ಕಟ್ಟೆನು ತೋಂಡ ಯಾರು ಆ ಇಲ್ಲದ ಸಂಸ್ಕಾರ ಎಂಚ ಅಂದು ತೆರಿಯೋಣಿಯರೆ ಆಪುಂಡು. ಒಂಜಿ ಊರುದ ಜನಕುಳೆಂಚ ಬದುಕೊಂದುಳ್ಳೇರು ಅಂದು ಪಣಪುಣೆಯನ್ನು ತೆರಿಯೋಣಿಯರೆ ಆ ಊರುದ ದೇವಸ್ಥಾನ ಯಾರು, ಆ ದೇವಸ್ಥಾನದ ನೈ ನಿರ್ಮಲ ನೈರ್ಮಲ್ಯತೆ, ಆ ದೇವಸ್ಥಾನದ ಒಂಜಿ ಶುಚಿತ್ವ, ದೇವಸ್ಥಾನದ ಆಚಾರ ವಿಚಾರಗಳು, ಅಡೆ ಬರ್ಪುಣ ಭಕ್ತರನ ಒಂಜಿ ಸಂಸ್ಕೃತಿ, ದೇವರಡ ಅವಿನಾಭಾವ ಸಂಬಂಧ ಒಂದು ಇಡೀ ಊರುದ ಜನಕುಳ್ನ ಬದುಕುನು ತೆರಿಪಾವುಂಡು. ಅವೇನು ತೂವೊಡ್ಡ ನಮ್ಮ ಪ್ರಾಂತ್ಯಗು ಬರುಡು, ನಮ್ಮ ನಾಡುಗು ಬರುಡು. ಅಂಚೆತ್ತನ tulunadu ಪ್ರಕೃತಿ ಸಂರಕ್ಷಣೆ ಪಣಪುಣವು ಪ್ರತಿವರಿಯನಲ ಆದ್ಯ ಕರ್ತವ್ಯ. ಮೂಲ ಉದ್ದೇಶ ಐತೆ ಮಣ್ಣನ್ನು ಪೂಜೆ ಮಲ್ಪುಣಾಕುಳು ನಮ ಬಾನುಡು ನೇಸರ ದೇವೆರಡ ಭಗವಂತನ ತೂಪುಣಾಕುಳು ನಮ. ದಿಯೋ ಯೋನಃ ಪ್ರಚೋದಯಾತ್, ಎಡ್ಡೆ ಬುದ್ಧಿನ ಪ್ರಚೋದನೆ ಕೊರ್ಲೆಂದು ಸವಿತೃರೂಪಿಯಾನ ಭಗವಂತನು ಮಂತ್ರರೂಪುಡು ಬ್ರಾಹ್ಮಣ್ಯ ಆರಾಧನೆ ಮಲ್ತಂಡ ಬಾಕಿದಕುಳು ಪೂರ ಆ ಸೂರ್ಯದೇವರೇನು ತೂದು ಆರಾಧನೆ ಮಲ್ಪುಣ ಸಂಸ್ಕೃತಿ ಇನಿಕೋಡೆ ಬತ್ತನವತ್ ವೇದಕಾಲೊಡದಿಂಚಿಲ ಬತ್ತನಂచెತ್ತನ ಎಡ್ಡೆ ಸಂಸ್ಕಾರ. ಒಂಜಿ ಸಾಮಾನ್ಯಡ ಕೇಂಡಲ ಪಣಪೈರು ಇಲ್ಲ ಪಿದಾಯಿ ಪೋದು ಸೂರ್ಯದೇವರೇನು ತೂದು ಸುರೂಟಾತ ಅಡ್ಡಬೂರುಡು ದೇವರೇ ಎಂಕಳಿಗೆ ಎಡ್ಡೆ ಬುದ್ಧಿನ ಪ್ರಚೋದನೆ ಕೊರ್ಲೆ, ಯಾನು ಒರಿ ಎಡ್ಡೆ ಆಪುಣವತ್ತು ಮಾತೆರೆ ಒಟ್ಟುಗೆ ಎಂಕುಳು ಎಡ್ಡೆ ಆವಡು, ಲೋಕಗು ಮಂಗಲ ಆವಡು, ಲೋಕ ಎಡ್ಡೆ ಅಂಡ ಐತ ಉಳಾಯಿ ಆ ಲೋಕದ ಉಳಾಯಿ ಯಾನ್ಲ ಉಳ್ಳೆ ಯಾನ್ಲ ಎಡ್ಡೆ ಆಪೆ ಪಣಪುಣಂಚಿತ್ತನ ಆ ಎಡ್ಡೆ ಭಾವನೆ ನಮಟ ಜಿಂಜಾಯರ್. ಪ್ರಕೃತಿನ ನಾವು ತೂಪ ಮಣ್ಣನ್ನು ಮುಟುದು ತರೆಕ್ ಕೈ ಮುಟ್ಟಾದು ಮಣ್ಣನ್ನು ದೇವೆರು ಎಂದು ಪೂಜೆ ಮಲ್ಪುವ. ಪೆದನಪ್ಪೆ ನಮ್ಮ ಜೀವನೋಡು ಎಂಚನ ದೇವೆರು ಅಂಚನೆ ಈ ಮಣ್ಣು ಮಾತ ಜೀವರಾಶಿನ್ಲ ತುಂಬುದು ನಾಳು. ಸಹನಾ ಶಕ್ತಿಗೆ ನನೊಂಜಿ ಉದಾಹರಣೆಜ್ಜಿ ಅವು ಈ ಭೂಮಿ. ಈ ಭೂಮಿ ದೇವಿ ನಮ್ಮ ತಪ್ಪು ಮಲ್ಪಾಡು ಎಂಚಿನ ಮಲ್ತಂಡಲ ನಮನು ಕ್ಷಮಿತದು ಉದ್ಧರಿಪುಣಾಳ ಅನೆತ್ತ ಅವರನೆ ಕ್ಷಮಯ ಧರಿತ್ರಿ ಎಂದು ಆ ಭೂಮಿಯಪ್ಪೇನು ಕೊಂಡಾಡಿಯರು. ಐತಾವರ ಪ್ರಕೃತಿದ ರಕ್ಷಣೆದ ಮೂಲ ಉದ್ದೇಶ ನಮ್ಮ ಪ್ರಕೃತಿಡ್ದು ಸ್ವೀಕಾರ ಮಲ್ತನವು ಜಿಂಜ ಉಂಡು. ಅಪ್ಪೆನ ಬಂಜಿಡುಪ್ಪುಣಗನೆ ಪ್ರಕೃತಿದ ಸ್ವೀಕಾರ ಆರಂಭ ಆಪುಂಡು. ಒಂಜಿ ಗರ್ಭಗು ಮೂಜಿ ತಿಂಗಳು ಆಯರ ಅನಗನೆ ಕದಿಕೆದ ನೀರನ್ನು ಆ ಉದರುಗು ನಾಸಿಕ ರಂಧ್ರದ ಮುಖಾಂತರ ಗರ್ಭೊಡುಪ್ಪುಣ ಶಿಶು ಪುಷ್ಟಿನ ಹೊಂದಡು ಸುರೂಟು ಕದಿಕೆದ ನೀರನ್ನು ಆ ಮುಂಕುರುಡ್ದು ಗರ್ಭಗು ಕಡಬುಡುಪ. ಅವುಳೆ ಪ್ರಕೃತಿದ ಒಂಜಿ ಪೂರ್ಣ ಲಾಭನ ಆರಂಭ ಮಲ್ತೋಣುವ ಪಡೆತೋಣೆಯರೆ. ಸುರೂಟು ಉಂಡಾನವು ಕದಿಕೆ ಎಂದುಂಡು. ಇಡೀ ಪ್ರಕೃತಿಡ್ ಪ್ರಾರಂಭದವು ಕದಿಕೆ. ಅಂಚೆತ್ತನ ಕದಿಕೆಡ್ದು ನಮ್ಮ ಆರ ನಮ್ಮ ಆದ್ಯ ಕರ್ತವ್ಯ ಜಿಂಜ ಕಡೆಟ್ ಕಾಡು ನಾಶ ಒಂದುಂಡು, ತುದೆತ ನೀರು ಮಲಿನ ಒಂದುಂಡು, ಸಮುದ್ರಗು ಮಲಿನ ನೀರುಳು ಪೋದು ಸೇರೊಂದುಂಡು, ಜಿಂಜ ಪ್ರಕೃತಿಗೆ ನಮ್ಮತ್ತಾವರ ಅನ್ಯಾಯ ಒಂದುಂಡು. ಪ್ರತಿ ಒರಿಲ ಪ್ರಕೃತಿನ ಸಂರಕ್ಷಣೆ ಮಲ್ಪೆರೆ ಕಂಕಣ ಬದ್ಯರಾವೋಡು. ನಾಗಾರಾಧನೆ ಮಲ್ಪುಣ ಮೂಲಕ ದೇವೆರೇನು ಒಲಿತೊಣ್ಣ ಸಾದಿಡು ಪೋಪುಣಕುಳ್ ನಮ ನಾಗಾರಾಧನೆದ ಒಂಜಿ ಮೂಲ ಮುಖನೇ ಪ್ರಕೃತಿದ ಆರಾಧನೆ. ಪ್ರಕೃತಿನ ನಮ್ಮ ಸಂರಕ್ಷಣೆ ಮಲ್ತಡ ಇಡೀ ವನ್ಯಜೀವಿಗಳೇನು ಪ್ರಕೃತಿದ ಮಾತ ಜೀವರಾಶಿಗಳೆಲ್ಲ ಸಂರಕ್ಷಣೆ ಮಲ್ತನ ಪುಣ್ಯ ವಿಶೇಷ ನಂಗೆ ಉಂಡು. ಇದಕ್ಕೋಸ್ಕರ ಪ್ರತೀ ಒರಿಲ ಪುಷ್ಪದ ಗಿಡ ಹಿಡ್ದು ಪತದು ಮಹಾವೃಕ್ಷ ಮುಟ್ಟಲ ಕಳ್ಳ ಕಳ್ಳ ಇಲ್ಲಡು ಆ ಗಿಡನ ನಡೆದು ಏತೋ ಮರಕುಳೇನು ಕಡ್ತದ ನಾವು ಪೆರೆಯವು ಒಂಜಿ ಗಿಡನು ನಡೆದು ಅವೇನು ಬುಳೆಪಾದು ಈ ಪ್ರಕೃತಿಗೆ ನಮ್ಮ ಕೊರಿಯ ಬಣ್ಣದ ಅಂಡ ಒಂಜಿ ಬಾಲೆನು ಅಪ್ಪೆ ಆನಾಳು ಪೆದುದು ಮಲ್ಲೆ ಮಲ್ತದು ಎಡ್ಡೆ ಪ್ರಜೆಯಾತ್ ಅವೇನು ಲೋಕಗು ಕೊರ್ನ ಪುಣ್ಯ ಪ್ರತೀವರಿಯಗಲ ಉಂಡು. ಇನಿ ನಡ್ನ ಗಿಡ ನಂಗೆ ಫಲ ಕೊರ್ಪುಂಡು ಎಲ್ಲೇನೆ ಎಂದು ಪಣಿಯರೆಜ್ಜಿ. ಎಡ್ಡೆ ಮನಸ್ಸುಡು ಇನಿ ನಮ್ಮ ಗಿಡನ ನಡಿಯಡ ಐಟು ತಿಕ್ಕುಣ ಫಲ ನಮ್ಮ ವಂಶದ ಉತ್ತರೋತ್ತರಗುಲ ಪ್ರಾಪ್ತಿ ಆಪುಂಡು. ನಾಶ ಮಲ್ಪೆರೆ ಸುಲಭ, ಬುಳೆಪಾಯರೆ ಜಿಂಜ ಕಷ್ಟ ಉಂಡು. ಅಂಚ ಇಲ್ಲಿಲ್ಲಡು ಪ್ರತೀವರಿಲ ವನಮಹೋತ್ಸವನ ಆಚರಣೆ ಮಲ್ಪೋಡು, ಊರುಡು ಆಚರಣೆ ಮಲ್ಪೋಡು, ಗ್ರಾಮುಡು ಆಚರಣೆ ಮಲ್ಪೋಡು. ನೆರೆಕರೆತ ಕಳೆಗ್ಲ ಮರನು ಕಡ್ಪೆರೆ ಪ್ರೇರಣೆ ಕೊರಂದೆ ಮರನು ಸಂರಕ್ಷಣೆ ಮಲ್ಪುಣಂಚಿತ್ತನ ಎಡ್ಡೆ ಪ್ರೇರಣೆನು ಕೊರ್ದು ಐಕ ನಮ್ಮತ್ತಾನ ಸಹಾಯ ಮಲ್ಪೋಡು. ಒಂಜಿ ಮನುಷ್ಯನ ಬದುಕಾಂಡ ಏತ ಪುಣ್ಯ ಉಂಡ ಆತೇ ಪುಣ್ಯ ಒಂಜಿ ವೃಕ್ಷನ ನಡೆದು ಬುಳೆಪಾಂಡ ಉಂಡು. ಜೋಕುಳಿಜ್ಜಿಂದು ಏತೋ ಜನ ಕೊರಗುವೆರು, ಜೋಕುಳು ದಾಂತನಕುಳು ಮಲ್ಪೊಡಾನ ಆದ್ಯ ಕರ್ತವ್ಯ ಪ್ರಕೃತಿ ಪಣಪುಣ ಗರ್ಭೋಡು ಒಂಜಿ ಗಿಡನ ನಂಡ ಅವೇ ನಮ್ಮ ಬಾಲೆ, ಅವೇನೇ ಸಂರಕ್ಷಣೆ ಮಲ್ತಾಡ ನಮ್ಮ ವಂಶ ವೃದ್ಧಿ ಆಪುಂಡು. ಒಂದು ನಮ್ಮ ಹಿರಿಯರು ಪಂಡುಕೊರ್ನ ಸತ್ಯದ ಪಾತೆರ ಅಂಚಿತನ ಎಡ್ಡೆ ಕೆಲಸ ನಡತೊಂದುಂಡು. ನೆತ್ತ ಬಗ್ಗೆ ಪ್ರಯತ್ನ ಮಲ್ತೊಂದುಳ್ಳೇರು ನಿಡ್ಡೋಡಿದ ವಿನೇಶ್ ಪೂಜಾರಿ.
ಅರ್ನ ಈ ಕೈಂಕರ್ಯ ಭಗವಂತನ ಚಿತ್ತೊಗು ಬರಡು. ನಮ್ಮ ಜಾಗಗ್ಲ ಬತ್ತದು ನಾಗಲಿಂಗ ಪುಷ್ಪದ ಒಂಜಿ ವೃಕ್ಷದ ಒಂಜಿ ಗಿಡನ ಕೊರ್ತೇರು, ದೇವೆರೆಗವು ಅರ್ಪಿತಾವಡು. ನನ್ನ ರುದ್ರಾಕ್ಷಿದ ಗಿಡನ್ಲ ಕಣಪೆ ಅಂದು ಭರವಸೆ ಕೊರ್ತೇರು. ಅವೆನ್ಲ ಖಂಡಿತ ಮೂಳು ನಡೆದು ಸಂರಕ್ಷಣೆ ಮಲ್ಪುಣ ಒಂಜಿ ಜವಾಬ್ದಾರಿನ ಎಂಕುಳು ದಂಪತಿಗಳು ಇರುವೆರ್ಲ ಎಂಗಳನ್ನ ಸಂಸಾರ ಸಮೇತ ಸೇರ್ದು ಅವೇನು ಸ್ವೀಕಾರ ಮಲ್ತದ. ಇಡೀ ವಿನೇಶ ಪೂಜಾರಿ ಬೊಕ್ಕ ಅರ್ನ ಸಂಘಟನೆ ಡಿತ್ಪುಣ ಸಂಘಟಿಕೆರೆಗ್ ಭಗವಂತೆ ಅನುಗ್ರಹ ಮಲ್ಪಡು. ಪ್ರಕೃತಿ ಸಂರಕ್ಷಣೆನು ಏರು ಕಂಕಣಬದ್ಧಮಾತ ನಡಪುಡುಪೇರ ಅಕಲ್ನ ಜೀವನೋಡ ಅಕುಳು ಏಪಳ್ಳ ಉದ್ಧಾರ ಆಪೇರು, ದಾರಿದ್ರ್ಯನು ಹೊಂದುಜೇರು, ದೇವತಾನುಗ್ರಹ ಪುಂಡು ಪಣುಪುಣವು ಪರಮಸತ್ಯ. ಆತ್ಮೀಯರ್ಲ ಒಟ್ಟಿಗೆ ಒಳ್ಳೇರು. ಅಂಚಾತ ಭಗವಂತನ ಅನುಗ್ರಹ ತಾವರ ನನಾತು ಇಲ್ಲಡು ಇಂಚಿತ್ತನ ಎಡ್ಡೆಡ್ಡೆ ವೃಕ್ಷಗಳೇನು ಅಕಳು ಕೊರ್ದು ಅವಳು ನಡ್ಪಾದು ಅವೇನು ಬುಳೆಪಾವಣ ಜವಾಬ್ದಾರಿನ ದೇವೆರು ಕೊರಡ ಕಳೆ. ಈ ಎಡ್ಡೆ ಕೆಲಸಗು ದೇವೆರ ಕಳೆನ ಅನುಗ್ರಹ ಮಲ್ಪಡು ಅಂದು ದೇವೆರಡ ನಟೊಂದು ಎಂಗಳಿಗೆ ಈ ಮಣ್ಣಿಗೆ ನಾಗಲಿಂಗ ಪುಷ್ಪದ ಆ ಒಂಜಿ ಗಿಡನು ಕೊರ್ನೇಕ್ ಹೃದಯಪೂರ್ವಕವಾತ ಎಂಕುಳು ದಂಪತಿಗಳು ಧನ್ಯವಾದನು ಪಂಡದು ಲೋಕೋತ್ತರವಾನ ಶ್ರೇಯಸ್ಸಾವಡು ಅಂದು ಎಂಗಳನ್ನ ಆರಾಧ್ಯ ಮೂರ್ತಿ ಸೀತಾಪತಿ ಶ್ರೀ ರಾಮಚಂದ್ರ ದೇವೆರಡ, ಬಪ್ಪನಾಡದ ಅಪ್ಪೆ ಉಳ್ಳಾಲ್ದಿಡ, ಎಂಗಳನ್ನ ಶಿಮಂತೂರು ಆದಿಜನಾರ್ದನ ದೇವೆರಡ, ಉಳ್ತ ಮಹಾಲಿಂಗೇಶ್ವರ ದೇವೆರಡ ನಟೊಂದು ಎನ್ನ ಪಾತೆರನ್ನು ಕೃಷ್ಣಾರ್ಪಣ ಮಲ್ಪುವೆ. ಜೈ ಶ್ರೀರಾಮ್.